ನಮ್ಮ ಸೃಷ್ಟಿಕರ್ತನೆ, ಕಾಯ್ದು ನಡೆಸುವಾತನೇ, ತಂದೆಯೇ ನಿನಗೆ ಸ್ತೋತ್ರ. ನಿನ್ನ ಸಮ್ಮುಖದಲ್ಲಿ ಈ ಸಮಯದಲ್ಲಿ ಸಿರಿದೇವು ನಿನಗೆ ಸ್ತೋತ್ರ, ಸಿರಿದೇವು ನಿನಗೆ ಸ್ತೋತ್ರ. ನಮ್ಮ ಹೃದಯಕ್ಕೆ ನಿನ್ನ ವಾಕ್ಯವು ಮಾರ್ಗಕ್ಕೆ ಬೆಳಕು ಆಗಿದೆ, ಮಾರ್ಗಕ್ಕೆ ಬೆಳಕು ಆಗಿದೆ.
ಕರ್ತನಲ್ಲಿ ಪ್ರಿಯರೇ, ನಿಮ್ಮೆಲ್ಲರಿಗೂ ಮುಂಜಾನೆಯ ಶುಭ ವಂದನೆಗಳು. ಈ ದಿನ ವಿಶ್ವ ವಾಣಿ ಪ್ರಸ್ತುತಪಡಿಸುವ ನಿನ್ನ ದಾರಿಗೆ ಬೆಳಕು ಎಂಬ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಪ್ರೀತಿಯಿಂದ ಸ್ವಾಗತಿಸುತ್ತಿದ್ದೇವೆ.
ಗತಕಾಲವೆಲ್ಲ ಕರ್ತನುಪಕಾರ ಎಷ್ಟೊಂದು ಅಧಿಕ ಅಧಿಕ, ಬರುವ ದಿನಗಳಲ್ಲೂ ದಾರಿ ತೋರಿ ನಡೆಸು ಯೇಸುವೇ ನಿನಗೆ ಸ್ತೋತ್ರ, ಯೇಸುವೇ ನಿನಗೆ ಸ್ತೋತ್ರ. ನಮ್ಮ ಹೃದಯಕ್ಕೆ ನಿನ್ನ ವಾಕ್ಯವು ಮಾರ್ಗಕ್ಕೆ ಬೆಳಕು ಆಗಿದೆ, ಮಾರ್ಗಕ್ಕೆ ಬೆಳಕು ಆಗಿದೆ.
ಕರ್ತನಲ್ಲಿ ಪ್ರಿಯರೇ, ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಆರಿಸಿಕೊಂಡಿರುವ ಭಾಗ ಆದಿಕಾಂಡ 21ನೇ ಅಧ್ಯಾಯ ವಚನ 31ರಿಂದ 33. ಲೇಯಳು ಯಾಕೋಬನಿಗೆ ಅಲಕ್ಷ್ಯವಾದಳೆಂದು ಯೆಹೋವನು ನೋಡಿ ಆಕೆಯನ್ನು ಬಸುರಾಗುವಂತೆ ಮಾಡಿದನು. ಆದರೆ ರಾಹೇಲಳು ಬಂಜೆಯಾಗಿದ್ದಳು. ಲೇಯಳು ಗರ್ಭಿಣಿಯಾಗಿ ಗಂಡು ಮಗುವನ್ನು ಹೆತ್ತು, ಯೆಹೋವನು ನನ್ನ ವ್ಯಥೆಯನ್ನು ನೋಡಿದ್ದಾನೆ, ಇನ್ನು ಮುಂದೆ ನನ್ನ ಗಂಡನು ನನ್ನನ್ನು ಪ್ರೀತಿಸುವನು ಎಂದು ಹೇಳಿ ಅದಕ್ಕೆ ರೂಬೇನನೆಂದು ಹೆಸರಿಟ್ಟಳು. ಆಕೆ ತಿರುಗಿ ಗರ್ಭಿಣಿಯಾಗಿ ಗಂಡು ಮಗುವನ್ನು ಹೆತ್ತು, ನಾನು ಗಂಡನ ಅಲಕ್ಷ್ಯಕ್ಕೆ ಗುರಿಯಾದನೆಂದು ಯೆಹೋವನು ತಿಳಿದಿದ್ದರಿಂದ ಈ ಮಗುವನ್ನು ದಯಪಾಲಿಸಿದ್ದಾನೆಂದು ಹೇಳಿ ಅದಕ್ಕೆ ಸಿಮೆಯೋನೆಂದು ಹೆಸರಿಟ್ಟಳು.
ಕರ್ತನಲ್ಲಿ ಪ್ರಿಯರೇ, ನಿಮ್ಮೆಲ್ಲರಿಗೂ ಕೂಡ ಈ ಬೆಳಗಿನ ಸಮಯದಲ್ಲಿ ಶುಭ ವಂದನೆಗಳು. ಆದಿಕಾಂಡ 29ನೇ ಅಧ್ಯಾಯ 31ರಿಂದ 33 ವಾಕ್ಯಗಳನ್ನು ಓದಿಕೊಳ್ಳುವುದಕ್ಕೆ ದೇವರು ಸಹಾಯ ಮಾಡಿದ. ಈ ಸ್ಥಳದಲ್ಲಿ ಪ್ರಧಾನವಾಗಿ ಮೂರು ವ್ಯಕ್ತಿಗಳನ್ನು ನೋಡುತ್ತೇವೆ. ಯಾಕೋಬನು, ಲೇಯಳು, ರಾಹೇಳಲು ಎಂಬುದಾಗಿ ನೋಡುತ್ತೇವೆ. ಕರ್ತನಲ್ಲಿ ಪ್ರಿಯರೇ, ಯಾಕೋಬನು ಲೇಯಳಿಗಿಂತ ರಾಹೇಳನ್ನು ತುಂಬ ಪ್ರೀತಿಸಿದ. ಯಾಕೋಬನು ಲೇಯಳನ್ನು ಸಹ ಪ್ರೀತಿಸಿದ, ಆದರೆ ರಾಹೇಳಿಗಿಂತ ಕಡಿಮೆಯಾಗಿ ಅದು ಇತ್ತು ಎಂದು ನೋಡುವಂತವರಾಗಿದ್ದೇವೆ.
ಇದರ ನಿಮಿತ್ತವಾಗಿ ಲೇಯಳ ಹೃದಯದಲ್ಲಿ ತುಂಬ ದುಃಖ ಕಂಡುಬಂತು ಎಂದು ನೋಡುವಂಥವರಾಗಿದ್ದೇವೆ. ಆದರೆ ಈ ಸ್ಥಳದಲ್ಲಿ 31ನೇ ವಾಕ್ಯಕ್ಕೆ ಬಂದಾಗ, ಇದನ್ನು ಯೆಹೋವ ದೇವರು ನೋಡಿ ಆಕೆಯನ್ನು ಬಸುರಾಗುವಂತೆ, ಲೇಯಳನ್ನು ಬಸುರಾಗುವಂತೆ ಮಾಡಿದನು. ಆದರೆ ರಾಹೇಲಳು ಬಂಜಿಯಾಗಿದ್ದಳು ಎಂದು ನೋಡುವಂಥವರಾಗಿದ್ದೆವು. ಇದರ ನಿಮಿತ್ತವಾಗಿ ಲೇಯಳು ಗರ್ಭಧರಿಸಿ ಮೊದಲನೇ ಮಗನನ್ನು ಹೆತ್ತಳು ಎಂದು ನೋಡುತ್ತೇವೆ. ಮೊದಲನೇ ಮಗನಿಗೆ ರೂಬೇನ್ ಎಂಬುದಾಗಿ ಹೆಸರು ಇಡುತ್ತಾಳೆ. ರೂಬೇನ್ ಎಂಬುದಾಗಿ ನೋಡುವಾಗ ದೇವರು ನನ್ನ ವ್ಯಥೆಯನ್ನು ನೋಡಿದ್ದಾನೆ ಎಂದು ಅದರ ಅರ್ಥ. ಅಂದರೆ ಆಕೆ ನೋವಿನಲ್ಲಿ ತನ್ನ ಜೀವಿತವನ್ನು ಕಳೆದು ಬಂದಳು, ಹಾದು ಬಂದಳು ಎಂದು ನೋಡುವಂಥವರಾಗಿದ್ದೆವು. ಎರಡನೇದಾಗಿ ಇನ್ನೊಂದು ಗಂಡು ಮಗು ಹುಟ್ಟಿತು. ಆ ಮಗುವಿಗೆ ಆಕೆ ಸಿಮಿಯೋನ್ ಎಂಬುದಾಗಿ ಹೆಸರು ಇಟ್ಟಳು ಎಂದು ನೋಡುತ್ತೇವೆ. ಸಿಮಿಯೋನ್ ಎಂದು ನೋಡುವಾಗ ನಾನು ಗಂಡನ ಅಲಕ್ಷ್ಯಕ್ಕೆ ಗುರಿಯಾದ ಹೆಂಗಸು ಎಂಬುದಾಗಿ ಅದರ ಅರ್ಥ. ಅಂದರೆ ಆತನ ಅಲಕ್ಷ್ಯ ಭಾವಕ್ಕೆ ಇನ್ನೂ ಕೂಡ ಆಕೆ ಗುರಿಯಾಗಿದ್ದಳು ಎಂದು ಈ ವಾಕ್ಯದಲ್ಲಿ ನೋಡುತ್ತೇವೆ. ಮೂರನೇದಾಗಿ ಇನ್ನೊಂದು ಗಂಡು ಮಗು ಕೂಡ ಆಕೆಗೆ ಹುಟ್ಟುವಂಥದ್ದಾಗಿದೆ. ಆತನಿಗೆ ಲೇವಿ ಎಂದು ಹೆಸರು ಇಡುವಂಥವಳಾಗಿದ್ದಾಳೆ. ಲೇವಿ ಎಂದು ನೋಡುವಾಗ ನನ್ನ ಗಂಡನು ನಾನು ಒಂದಾಗುವೆವು ಎಂಬುದಾಗಿ ಆಕೆ ತನ್ನ ಹೃದಯದಲ್ಲಿ ಅಂದುಕೊಂಡಳು. ನಿರೀಕ್ಷೆಯಿಂದ ತನ್ನ ಗಂಡನ ಪ್ರೀತಿಗಾಗಿ ಆತಳು ಕಾದಿದ್ದಳು ಎಂದು ನಾವು ನೋಡುವಂಥವರಾಗಿದ್ದೆವು. ಮತ್ತು ನಾಲ್ಕನೇದಾಗಿ ಇನ್ನೊಂದು ಗಂಡು ಮಗು ಹುಟ್ಟುವಂಥದ್ದಾಗಿದೆ. ಆ ಮಗುವಿಗೆ ಯಹೂದ ಎಂದು ಹೆಸರಿಡುವಂಥವಳಾಗಿದ್ದಾಳೆ. ಯಹೂದ ಎಂದು ನೋಡುವಾಗ ಉಪಕಾರ ಸ್ತುತಿ, ಅಂದರೆ ಸ್ತುತಿ ಎಂದು ಅರ್ಥ. ಅಂದರೆ ತನ್ನ ಗಂಡ ತನ್ನನ್ನು ಪ್ರೀತಿಸಿದರು, ಪ್ರೀತಿ ಮಾಡದೇ ಹೋದರು, ತಿರಸ್ಕರಿಸಿದರು, ಅಥವಾ ನನ್ನನ್ನು ಎಲ್ಲಾ ವಿಧದಲ್ಲಿ ಹಾಗೆ ಮಾಡಿದರು, ನನ್ನ ದೇವರನ್ನು ನಾನು ಯಾವತ್ತೂ ಕೊಂಡಾಡುವುದನ್ನು ಮರೆಯುವುದಿಲ್ಲ ಎಂಬುದಾಗಿ ಇದರ ಅರ್ಥ. ಆದುದರಿಂದ ಸ್ತುತಿ ಎಂದು ಹೆಸರಿಡುವಂತವಳಾಗಿದ್ದಾಳೆ. ಕರ್ತನಲ್ಲಿ ಪ್ರಿಯರೇ, ನೋಡ್ರಿ, ಲೇಯಳ ಜೀವಿತದಲ್ಲಿ ನೋಡುವಾಗ ಆಕೆಗೆ ಯಾಕೋಬನ ಜೀವಿತದಲ್ಲಿ ಮೊದಲನೇ ಸ್ಥಾನ ಸಿಗಲಿಲ್ಲ. ಯಾಕೋಬನ ಪ್ರೀತಿಗೆ ಆಕೆ ಗುರಿಯಾಗಿರಲಿಲ್ಲ. ಆಕೆಯನ್ನು ಯಾಕೋಬನು ತಿರಸ್ಕರಿಸಿದ. ಆದರೆ ದೇವರು ಇದನ್ನು ನೋಡಿದಾಗ ದೇವರು ಲೇಯಳನ್ನು ಆಶೀರ್ವಾದ ಮಾಡಿದ ಎಂಬುದಾಗಿ ನೋಡುತ್ತೇವೆ. 4 ಗಂಡು ಮಕ್ಕಳನ್ನು ಕೊಟ್ಟನು ಎಂದು ಕೂಡ ನೋಡುವಂತವರಾಗಿದ್ದೇವೆ. ಮೊದಲನೇದಾಗಿ ನೋಡುವಾಗ ರೂಬೇನ್ ಎಂಬುದಾಗಿ ನೋಡುವಾಗ ಯಹೂದ್ಯರಿಗೆ ಆತನು ತಂದೆಯಾಗಿ ಮಾರ್ಪಟ್ಟನು ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡುವಂತವರಾಗಿದ್ದೇವೆ. ಸಿಮಿಯೋನ್ ಎಂಬುದಾಗಿ ನೋಡುವಾಗ ಇಸ್ರಾಯೇಲರಿಗೆ ಬುಡಕಟ್ಟುಗಳ, ಅಂದ್ರೆ 12 ಗೋತ್ರಗಳಿಗೆ ಬುಡಕಟ್ಟು ಆತನೇ ನಾಯಕನಾಗಿ ಕಂಡುಬಂದನು ಎಂದು ನೋಡುವಂತವರಾಗಿದ್ದೇವೆ. ಲೇವಿ ಎಂದು ನೋಡುವಾಗ ಈತನ ವಂಶದಲ್ಲಿಯೇ ಯಾಜಕರು ಬಂದರು ಎಂದು ನೋಡುವಂತವರಾಗಿದ್ದೇವೆ. ಮತ್ತು ಯೂದಾ ಎಂದು ನೋಡುವಾಗ ಈತನ ವಂಶದಲ್ಲಿಯೇ ಮೇಸಿಯನಾದಂಥ ಯೇಸು ಕ್ರಿಸ್ತನು ಹುಟ್ಟಿ ಬಂದನು ಎಂದು ನೋಡುವಂತವರಾಗಿದ್ದೇವೆ. ನೋಡ್ರಿ, ಎಂಥ ಒಂದು ಅದ್ಭುತವಾದಂಥ ವಾಕ್ಯಗಳು ದೇವರ ವಾಕ್ಯದಲ್ಲಿ ಇದೆ ಪ್ರಿಯರೇ. ಮನುಷ್ಯರಿಂದ ತಿರಸ್ಕರಿಸಲ್ಪಡುವಂಥವರು ದೇವರಿಂದ ಪ್ರೀತಿಸಲ್ಪಡುವಂತವರಾಗಿದ್ದಾರೆ. ಮನುಷ್ಯರಿಂದ ಹಗೆ ಮಾಡಲ್ಪಡುವಂಥವರು ದೇವರ ಕರುಣೆಗೆ ಪಾತ್ರರಾಗಿ ಕಂಡುಬರುವಂತವರಾಗಿದ್ದಾರೆ. ಅದೇ ಪ್ರಕಾರ ಒಂದಾನೊಂದು ದಿನ ನೀವು ನಾವುಗಳು ಕೂಡ ಪಾಪಿಗಳಾಗಿ ಕಂಡು ಬಂದ್ವಿ, ಮರಣದಂಡನೆಗೆ ಪಾತ್ರರಾಗಿ ಕಂಡು ಬಂದ್ವಿ, ಅಜ್ಞಾನಿಗಳಾಗಿ ಕಂಡು ಬಂದ್ವಿ, ದೇವರಿಗೆ ವೈರಿಗಳಾಗಿ ಕಂಡು ಬಂದ್ವಿ. ಆದರೆ ದೇವರು ನಿಮ್ಮನ್ನು ನನ್ನನ್ನು ಪ್ರೀತಿಸಿದ. ನೀವು ನಾವು ಆತನನ್ನು ಪ್ರೀತಿಸದೇ ಇರುವಾಗಲೂ ನಿಮ್ಮನ್ನು ನನ್ನನ್ನು ಪ್ರೀತಿಸಿದ. ನೀವು ನಾವು ಆತನನ್ನು ಹುಡುಕದೇ ಇರುವಾಗಲೂ ಆತನು ನಿಮ್ಮನ್ನು ನನ್ನನ್ನು ಹುಡುಕಿಕೊಂಡು ಬಂದ. ನೀವು ನಾನು ಆತನಿಗಾಗಿ ಈ ಲೋಕದಲ್ಲಿ ಏನೂ ಮಾಡದೇ ಇರುವಾಗಲೂ ಆತನು ನಿಮಗಾಗಿ ನನಗಾಗಿ ತನ್ನ ಪ್ರಾಣವನ್ನೇ ಕಲ್ವಾರು ಶಿಲುಬೆನಲ್ಲಿ ಒಪ್ಪಿಸಿಕೊಟ್ಟ. ಇದು ದೇವರ ಪ್ರೀತಿ. ರಾಹೇಳ ಜೀವಿತದಲ್ಲಿ ಇರುವಂಥ ಆಶೀರ್ವಾದಕ್ಕಿಂತ ಲೇಯಳ ಜೀವಿತದಲ್ಲಿ ಎರಡರಷ್ಟು ಆಶೀರ್ವಾದವನ್ನು ಕೊಟ್ಟನು ಎಂಬುದಾಗಿ ನೋಡುತ್ತೇವೆ. ನೀವು ಕೂಡ ತಿರಸ್ಕರಿಸಲ್ಪಟ್ಟಿದ್ದೀರಾ, ನೀವು ಕೂಡ ಅನೇಕರಿಂದ ತಳ್ಳಲ್ಪಟ್ಟಿದ್ದೀರಾ. ದೇವರ ಪ್ರೀತಿ ನಿಮ್ಮನ್ನು ಹುಡುಕುವಂಥದ್ದಾಗಿದೆ. ದೇವರ ಒಂದು ಪ್ರೀತಿಗೆ ನಿಮ್ಮ ಹೃದಯವನ್ನು ತೆರೆದುಕೊಡ್ರಿ ಪ್ರಿಯರೇ. ದೇವರು ನಿಮ್ಮನ್ನು ಪ್ರೀತಿಸುವಂತವನಾಗಿದ್ದಾನೆ. ಪ್ರಾರ್ಥಿಸೋಣ. ಪ್ರೀತಿ ಸ್ವರೂಪನಾದ ತಂದೆಯಾದ ದೇವರೇ, ಈ ಬೆಳಗಿನ ಸಮಯದಲ್ಲಿ ಅಪ್ಪ ನಿನ್ನ ಪಾದ ಸನ್ನಿಧಾನದಲ್ಲಿ ಕೂಡಿ ಬರುವಂತೆ ನಿನ್ನ ಪ್ರಿಯ ಮಕ್ಕಳಾದ ನಮಗೆ ದಯಪಾಲಿಸಿಕೊಟ್ಟಂತ ಸುಂದರವಾದ ಸಮಯಕ್ಕಾಗಿ ಸ್ತೋತ್ರ. ಅಪ್ಪ, ಮೂರು ವ್ಯಕ್ತಿಗಳ ಜೀವಿತವನ್ನು ನೋಡಿದಾಗ ತಿರಸ್ಕರಿಸಲ್ಪಟ್ಟಂಥವಳಿಗೆ ನೀನು ಮಹಾ ದೊಡ್ಡ ಆಶೀರ್ವಾದಗಳನ್ನು ಕೊಟ್ಟಿ. ಅದೇ ಪ್ರಕಾರ ಒಂದಾನೊಂದು ದಿನ ನಾವು ಕೂಡ ಈ ಲೋಕದಿಂದ ತಿರಸ್ಕರಿಸಲ್ಪಟ್ಟಂಥವರಾಗಿದ್ವಿ, ಲೋಕದ ಜನರಿಂದ ಕೈಬಿಡಲ್ಪಟ್ಟಂಥವರಾಗಿದ್ವಿ, ಅನೇಕರ ಕೋಪಕ್ಕೆ ಗುರಿಯಾದಂಥ ವ್ಯಕ್ತಿಗಳಾಗಿ ಕಂಡು ಬಂದ್ವಿ, ಅನೇಕರ ಅಲಕ್ಷ್ಯಭಾವಕ್ಕೆ ಗುರಿಯಾದಂಥ ವ್ಯಕ್ತಿಗಳಾಗಿ ಕಂಡು ಬಂದ್ವಿ. ಆದರೆ ದೇವರೇ, ನೀನು ಮಾಡಿದಂಥ ಉಪಕಾರಗಳಿಗಾಗಿ ಬದಲೇನು ನಾವು ಕೊಡುವುದಕ್ಕೆ ಸಾಧ್ಯತೆ ಇಲ್ಲ. ಅಪ್ಪ, ನೀನು ಮಾಡಿದಂಥ ಉಪಕಾರಗಳನ್ನು ಸ್ಮರಣೆ ಮಾಡಿ ನನಗೆ ಸ್ತೋತ್ರಗಳನ್ನು ಸಲ್ಲಿಸುವಂತವರಾಗಿದ್ದೇವೆ. ಈ ಸಮಯದಲ್ಲಿ ಈ ಪ್ರಾರ್ಥನೆಯಲ್ಲಿ ಭಾಗಿಗಳಾಗಿರುವಂತ ಎಲ್ಲಾ ನಿನ್ನ ಪ್ರಿಯ ದೇವ ಜನರನ್ನು ನೀನು ಬಲಪಡಿಸು. ಅವರ ಜೀವಿತದಲ್ಲಿ ಯಾವ ಪರಿಸ್ಥಿತಿಯಲ್ಲಿದ್ದರೂ ಕೂಡ ಅವರ ಜೀವಿತದಲ್ಲಿ ನಿನ್ನ ಆಶೀರ್ವಾದಗಳನ್ನು ಕೊಡು, ಮೊದಲನೇ ಸ್ಥಾನಗಳನ್ನು ಕೊಡು. ತಿರಸ್ಕರಿಸಲ್ಪಟ್ಟಂತವರಾಗಿದ್ದರೂ ಕೂಡ ಅವರನ್ನು ಮೇಲಕ್ಕೆ ನೀನು ಅಪ್ಪ ನೀನು ತಂದು ಆಶೀರ್ವದಿಸಬೇಕೆಂದು ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್.
ಪರಿಶುದ್ಧ ಮಾರ್ಗದೊಳ್ ನಾವು ನಡೆಯುವಂತೆ ಆತ್ಮನ ಕೃಪೆಯ ನೀಡು. ನಿಜ ಪ್ರೀತಿಯಲ್ಲಿ ನಾವು ಜೀವಿಸಲು ಆತ್ಮನಿಂದ ತುಂಬಿಸು ಸ್ತೋತ್ರ, ಆತ್ಮನಿಂದ ತುಂಬಿಸು ಸ್ತೋತ್ರ.
ನಮ್ಮ ಹೃದಯಕ್ಕೆ ನಿನ್ನ ವಾಕ್ಯವು ಮಾರ್ಗಕ್ಕೆ.
ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮ ಪ್ರಾರ್ಥನಾ ಮನವಿಗಳಿಗಾಗಿ ಪ್ರಾರ್ಥಿಸಲು ವಿಶ್ವವಾಣಿ ಟೋಲ್ ಫ್ರೀ ಸಂಖ್ಯೆ 1800 270 0333ಕ್ಕೆ ಕರೆ ಮಾಡಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.